ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ಶನಿವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಿಢೀರಂತ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ. ಸೊ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಯಲ್ಲಿ ಒಂದು ದೇವಿಯ ಪ್ರತಿಷ್ಠಾಪನೆನ ಮಾಡ್ತಾಯಿದ್ರು ಅಮ್ಮನ ಊರಲ್ಲಿ. ಸೊ ಹಾಗಾಗಿ ಮನೆ ಹೆಣ್ಮಕ್ಳನ್ನಂತೂ ಕರೆಯೋ ಪದ್ಧತಿ ಇದ್ದೇ ಇರುತ್ತೆ. ಈ ದೇವಸ್ಥಾನದ ಪ್ರತಿಷ್ಠಾಪನೆ ಯಾವುದೇ ಆಗಿರಲಿ, ಊರಿನ ದೇವಸ್ಥಾನದ ಪ್ರತಿಷ್ಠಾಪನೆಗೆ ಮನೆಯ ಹೆಣ್ಮಕ್ಳನ್ನ ಕರೆಯುವಂಥ ಪದ್ಧತಿ ಇದೆ. ಹಾಗಾಗಿ ಅಮ್ಮ ಇನ್ವೈಟ್ ಮಾಡಿದರು, ಹೋಗ್ತಾ ಇದ್ದೀವಿ ಅಮ್ಮನ ಮನೆಗೆ. ಸುಬ್ಬುಗಂತೂ ತುಂಬಾ ಎಕ್ಸೈಟ್ ಆಗಿದ್ದಾನೆ, ಯಾಕಂದರೆ ತುಂಬ ದಿನ ಆಗಿತ್ತು ನಾವು ಸುಬ್ಬನ ಕಾರಲ್ಲಿ ಕರ್ಕೊಂಡೋಗಿ. ಹಾಗಾಗಿ ತುಂಬಾ ಎಕ್ಸೈಟ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆಗ್ತಾನೆ ಬರ್ತಾ ಇದೆ. ಸೊ ಸುಬ್ಬನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ತುಂಬಾ ಎಕ್ಸೈಟ್ ಆಗಿ ನೋಡ್ತಾ ಇದ್ದಾನೆ, ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ. ಸೊ ಯಾವಾಗಲೂ ಅಷ್ಟೇ ಸುಬ್ಬು ಈ ರೀತಿಯಾಗಿ ಫ್ರಂಟ್ ಸೀಟಲ್ಲೇ ಕೂತಿರ್ತಾನೆ ನಮ್ಮ ಜೊತೆ. ಹಾಗೆ ಹಂದಿವೆ ಹೋಗ್ತಾ ತುಂಬಾ ಬಿಸಿಲಿದ್ರಿಂದ ಎಳ್ನೀರು ಕೂಡ ಕಾಣಿಸ್ತು. ಹಾಗೆ ಎಳ್ನೀರು ಕೂಡ ಕುಡ್ಕೊಂಡು ಹೋದ್ವಿ. ತುಂಬಾ ರುಚಿಯಾಗಿತ್ತು, ರೀಸನಬಲಲ್ಲಿತ್ತು ಅಂತಲೇ ಹೇಳ್ಬೋದು. ಫಿಫ್ಟಿ ರುಪೀಸ್ಗೆ ತುಂಬಾ ಚೆನ್ನಾಗಿರೋವಂಥ ಎಳ್ನೀರು ಸಿಕ್ತು. ಸುಬ್ಬು ಅಂತೂ ಅದು ಆ ಎಳ್ನೀರನ್ನ ನೋಡಿ ಬಾಲ್ ಅಂತ ಹೇಳಿ ಕೊಡ್ತಾರೆ ಆಟ ಆಡೋಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದಾನೆ ಪಾಪ. ಸೊ ತುಂಬಾ ರುಚಿಯಾಗಿರುವಂಥ ಎಳ್ನೀರನ್ನ ಕೊಟ್ಟರು ಆಂಟಿ. ಸೊ ಕುಡ್ಕೊಂಡು ಹೋಗ್ತಾ ಇದ್ವಿ. ಸುಬ್ ಸುಬ್ಬು ಅಂತೂ ರೋಡ್ನ ನೋಡ್ಕೊಂಡು ತುಂಬಾ ಎಂಜಾಯ್ ಮಾಡ್ತಿದ್ದ. ಅವನ ಎಂಜಾಯ್ಮೆಂಟ್ ನೋಡೋದೇ ನಮಗಂತೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ಡೈರೆಕ್ಟಾಗಿ ನಾವು ಅಪ್ಪು ಮನೆಗೆ, ಅಂದರೆ ನಮ್ಮ ಮನೆಗೆ ಹೋದ್ವಿ. ಕೂದಕ್ಬಿಟ್ಟವ್ರ ನಿನ್ನ ಗಗಣಿನ ಬಾ. ಹಾಗೆ ನಾವು ಡೈರೆಕ್ಟ್ ನಮ್ಮ ಮನೆಗೆ ಹೋಗಿ ಹೋದ್ವಿ. ಅಲ್ಲಿ ಸುಬ್ಬನ ಬಿಟ್ಟು ಅಲ್ಲಿಂದ ನಾವು ನಮ್ಮಮ್ಮನ ಮನೆಗೆ ಹೊರಟ್ವಿ. ಸೊ ಸುಬ್ಬು ಅಲ್ಲಿರೋದ್ರಿಂದ, ಅಂದರೆ ನಮ್ಮ ಅತ್ತೆ ಮಾವಂಗೆ ತುಂಬಾ ಇಷ್ಟ ಸುಬ್ಬು ಅಂದರೆ, ಕರ್ಕೊಂಡು ಬನ್ನಿ, ಮಾತಾಡಬೇಕು, ನೋಡಬೇಕು ಅಂತಿರ್ತಾರೆ. ಸೊ ಒಂದು ಟೂ ಡೇಸ್ ಆದರೂ ಅವರು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಅಲ್ಲೇ ಬಿಟ್ಬಿಟ್ಟು ಅಮ್ಮನ ಮನೆಗೆ ಹೋದ್ವಿ. ಸೊ ಆನ್ the way ಹೋಗ್ತಾ ಇದೆಲ್ಲ ಅಪ್ಪು ಓದಿದಂಥ ದಾರಿ ಇದಾಗಿತ್ತು, ಅಂದರೆ ನಮ್ಮ ಹಸ್ಬೆಂಡ್ ಓದಿದಂಥ ದಾರಿ ರೋಡ್ ಇದೆಲ್ಲ ಅವರು ನೆನ್ಪು ಮಾಡ್ಕೊಳ್ತಾಯಿದ್ರು. ಹಿಂಗೆ ಹೋಗ್ತಿದ್ವಿ ನಾವು ಹಾಗೆ ಹೀಗೆ ಅಂತೆಲ್ಲ ಅವ್ರಿಗೂ ಮೆಮೊರೀಸ್ ಇರುತ್ತಲ್ಲ, ಅದನ್ನು ಶೇರ್ ಮಾಡ್ಕೊಳ್ತಾಯಿದ್ರು. ಸೊ ಹಾಗೆ ಅಕ್ಕಪಕ್ಕ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ನೇಚರ್ ಅಂತೂ. ಈಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಒಣಗಿದೆ ಅಂತ ಅನ್ನಿಸ್ತಿದೆ. ಅದೇ ನಾವು ಮಳೆಗಾಲದಲ್ಲಿ ಬಂದು ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅಕ್ಕಪಕ್ಕ ಅಂತ ನೋಡಲಿಕ್ಕೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಕೊಟ್ಟಂಥ ಜಾಗ ಅಂದರೆ ಇದೆ ಅಂತ ಹೇಳ್ಬೋದು ನನಗೆ. ಯಾಕಂದರೆ ನನಗಂತೂ ಈ ಸಿಟಿಲಿ ನಾಲ್ಕು ಗೋಡೆ ಮಧ್ಯೆ ಇದ್ದು ಇದು ಬೋರ್ ಆಗಿಬಿಟ್ಟಿದೆ. ಹಳ್ಳಿ ಕಡೆ ಹೋದರೆ, ಅದರಲ್ಲೂ ನಾನು ಈ ನೇಚರ್ ಲವರ್ ಆಗಿರೋದ್ರಿಂದ ಈ ನೇಚರ್ನ ನೋಡ್ತಾ ಇದ್ದರೆ ಅಲ್ಲೇ ಬಿಡೋಣಪ್ಪ ಅಂತ ಅನ್ನಿಸ್ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಕಡೆ ಎಲ್ಲ ಒಣಗಿದೆ. ಈ ರೀತಿಯಾಗಿ ಈ ಸ್ಕೂಲ್ ಸೈಕಲ್ ಇದೆಲ್ಲ ನೆನಪಿದೆ ನಮಗೆ. ಸ್ಕೂಲ್ಗಳಲ್ಲಿ ಫ್ರೀಯಾಗಿ ಸೈಕಲ್ ಕೊಟ್ಟಿದ್ದು, ನಾವು ಈ ಥರ ಹೋಗ್ತಿದ್ದಿದ್ದು ಎಲ್ಲ ನಾನು ಅಪ್ಪು ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ಇದೇ ಸೇತುವೆ ಮೇಲೇನೆ ಚಿರತೆ ಓಡಾಡ್ತಿದ್ದಿದ್ದು.
ನಿಮ್ ಅಲ್ಲ, ನಿಮ್ದು ನದಿ ಅಲ್ವಾ ಇದು?
ಅಲ್ಲ, ಎಲ್ಲ ಒಣಗೋಯ್ತಲ್ಲಪ್ಪು, ನೋಡಕ್ ಚೆನ್ನಾಗೇ ಇರಲ್ಲ ಇವಾಗ.
ಎಷ್ಟು ಸಲ ಪಿಳ್ಳೆ ಹೇಳೋದು ನಿನಗೆ ಈ ಕಾಲದಾಗ ಹಿಂಗೆ ಇರೋದು ಅಂತ?
ಓ ಮಾಮ, ಮಾಮ ಚೆನ್ನಾಗಿದೆ ಮಾಮ,
ಓ ತೊಸೆ, ಯಾವಾಗ ಬಂದೆ ತೊಸೆ?
ಚೆನ್ನಾಗಿದ್ದೇನೆ ಮಾಮ.
ಹಂಗೆ ಒಂದು ಮರಿ ಕೊಟ್ಬಿಟ್ಟು ಕಡೆಗೆ.
ಆ
ಹಾಗೆ ಅಮ್ಮನ ಮನೆಗೆ ಹೋಗ್ತಾ, ಅಮ್ಮ ಅವ್ರ ಮನೆಯೆಲ್ಲ ಹೊಲದಲ್ಲಿ ಇರೋದ್ರಿಂದ ನಾವು ಹೊಲಕ್ಕೆ ಹೋಗ್ತಾ ಇದ್ವಿ. ಅಂದವೇ ನಮ್ಮ ಮಾವ ಅವರೆಲ್ಲ ಸಿಕ್ಕಿದ್ರು. ಸೊ ಹಾಗಾಗಿ ಮಾತನಾಡಿಸ್ಕೊಂಡು ನಮ್ಮ ಹಳ್ಳಿ ಭಾಷೆಯಲ್ಲಿ ನಾವು ಹೇಗೆ ಮಾತಾಡ್ತಿದ್ವಿ ಚೈಲ್ಡ್ಹುಡ್ಡಲ್ಲಿ ಅದೇ ಥರನೇ ಮಾತಾಡಿಸ್ಕೊಂಡು ಹೋದ್ವಿ. ಸೊ ಅಪ್ಪು ಆಡ್ಕೋತಾ ಇದ್ರು, ಅದನ್ನು ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ನಲ್ಲ, ಹಾಗೆ ಶೇರ್ ಮಾಡಿಕೊಂಡೆ. ಈ ರೀತಿಯಾಗಿರುತ್ತೆ ನಾವು ಸಿಟೀಲಿ ಈ ರೀತಿಯಾಗಿ ಮಾತಾಡಿದ್ರೆ ಹಾಡ್ಕೊತಾರೆ. ಸೊ ಹಳ್ಳಿ ಕಡೆ ಹೋದಾಗ ನಮ್ಮ ಸಿಟಿ ಥರ ಮಾ ನಾವು ಮಾತಾಡೋ ಥರ ಮಾತಾಡಿದ್ರೆ ಅಲ್ಲೇ ಹಾಡ್ಕೊತಾರೆ, ಏನು ಶೋಕಿ ಮಾಡ್ತಾಳಪ್ಪ, ಏನು ಬಂದ್ಬಿಡ್ತೀವಿ ಅವ್ರಿಗೆ ಬೆಂಗ್ಳೂರಿಗೆ ಹೋದ ತಕ್ಷಣ ಅನ್ನೋ ಥರ. ಸೊ ಎಲ್ಲಿಗೆ ಹೇಗಿರಬೇಕೋ ಹಾಗಿದ್ರೇ ಚೆಂದ ಅಂತ ಅನಿಸುತ್ತೆ. ಸೊ ಹಾಗೆ ಈ ರೋಡೆಲ್ಲ ಈ ಥರ ಆಗಿರೋದಕ್ಕೆ ಅಪ್ಪು ಇನ್ನೂ ರೋಡ್ ಮಾಡಿಸ್ಲಿಲ್ವಲ್ಲ, ಬಂದಿದೆ ಅಂತ ಹೇಳ್ತಿದ್ದೆ ಅಂತಿದ್ರು. ಸೊ ಏನಕ್ಕೆ ರೋಡ್ ಕ್ಯಾನ್ಸಲ್ ಆಯಿತು ಬಂದಿದ್ದು ಅಂತ ಅದನ್ನು ರೀಸನ್ ಹೇಳ್ತಾ ಹೋಗ್ತಾ ಇದ್ದೆ. ಅಂದ್ವೆ ಅಂದ್ವೆ ಹೋಗ್ತಾ ಒಂದು ಲೆಫ್ಟ್ ಸೈಡಲ್ಲಿ ಸೀಬೆ ಮರದ ತೋಟ ಇದೆ. ಇದರಲ್ಲಂತೂ ತುಂಬ ಮೆಮೊರೀಸ್ ಇದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ಅಪ್ಪು ಜೊತೆ ಶೇರ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಇವರೆಲ್ಲ ತುಂಬಾ ಸೀಬೆ ತೋಟ ಇತ್ತು ಅಲ್ಲಿ, ಅಂದರೆ ತುಂಬ ಮನೆಗಳ ಮರಗಳಿತ್ತು ಸೀಬೆ ಹಣ್ಣಿಂದು. ಒಂದು ಕಾಯಿ ಕೂಡ ಕೊಡ್ತಾ ಇರಲಿಲ್ಲ ಅವರು. ಸೊ ನಾವು ಕದ್ದು ಕಿತ್ಕೊಳ್ತಾ ಇದ್ವಿ, ಅದನ್ನು ನೆನ್ಪು ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಅವಾಗ ಅಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಾಯಿದ್ರು, ತಂತಿ ಬೇಲಿ ಎಲ್ಲ ಹಾಕಿ. ಇವತ್ತು ಓಪನ್ ಪ್ಲೇಸ್ ಆಗಿದೆ, ಯಾರು ಬೇಕಾದ್ರೂ ಕಿತ್ಕೋಬೋದು ಅನ್ನೋ ಥರ. ಬಟ್ ಅದರ ಸೀಬೆಹಣ್ಣೆ ಇಲ್ಲ ಇವತ್ತು ಅಂತ. ಸೊ ಆ ಥರ ಮೆಮೊರೀಸ್ ಎಲ್ಲ ತುಂಬಾ ಇದೆ ನಮ್ಮ ಹಳ್ಳೀಲಂತೂ. ನನಗೆ ಸಖತ್ ಮೆಮೊರೀಸ್ ಇದೆ ಅಂತಲೇ ಹೇಳ್ಬೋದು.
ಹಿಂದೆ ಒಂದು ಪೀಚು ಕಿತ್ಕೊಂಬಕ್ಕಾಗ್ತಿರ್ಲಿಲ್ಲ ಸಣ್ಣ ಹುಡುಗರಿದ್ದಾಗ.
ಸಖತ್ತಾಗಿತ್ತು ಅವಾಗಿನ ಚೈಲ್ಡ್ಹುಡ್ ಅಂತ.
ಇವಾಗ ನೋಡು ಓಪನ್ ಪ್ಲೇಸ್, ಯಾರಾದರೂ ಕಿತ್ಕೊಂಡು ಹೋಗ್ಬೋದು, ಯಾರಾದರೂ ಕಿತ್ಕೊಂಡು ಹೋಗ್ಬೋದು. ಆದರೆ ಗಿಡದಾಗ ಹಣ್ಣೇ ಇಲ್ಲ.
ಅಷ್ಟೆಲ್ಲ ಮಾತಾಡಿಕೊಂಡು ಬರೋಷ್ಟರಲ್ಲಿ ಅಮ್ಮನ ಮನೆ ಸಿಕ್ಕೇ ಬಿಡ್ತು. ತುಂಬಾ ಎಕ್ಸೈಟ್ ಆಗಿದೆ ನಾನಂತೂ, ಯಾಕಂದರೆ ತುಂಬಾ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸೇ ಆಗಿತ್ತು ಅನಿಸುತ್ತೆ ಬಂದುಬಿಟ್ಟು. ಸೊ ಹಾಗಾಗಿ ತುಂಬಾ ಎಕ್ಸೈಟ್ ಆಗಿ ಬಂದೆ, ಹೇಗಿರುತ್ತೆ, ಹೇಗೆಲ್ಲ ಮಾಡಿದ್ದಾರೆ ತೋಟದಲ್ಲಿ ಅಂತ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಏನೆಲ್ಲ ಚೇಂಜಸ್ ಆಗಿದೆ ಅಂತ. ಸೊ ಅದನ್ನು ನೋಡೋದ್ರಲ್ಲಿ ಎಕ್ಸೈಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಅಮ್ಮನ ಅಪ್ಪನ ನೋಡೋದ್ರಲ್ಲೂ ಕೂಡ ತುಂಬಾ ಎಕ್ಸೈಟ್ ಆಗಿದೆ. ಆದರೆ ನಮ್ಮ ಅಪ್ಪ ಅಮ್ಮ ಹೋಗಿದ ತಕ್ಷಣ ಕೇಳಿದ್ದು ನಮ್ಮನ್ನೆಲ್ಲ, ಸುಬ್ಬು ಎಲ್ಲಿ, ಸುಬ್ಬು ಕರ್ಕೊಬಂದಿಲ್ಲ ಅಂತ ಹೇಳಿ. ಸೊ ಅವ್ರಿಗಂತೂ ಸುಬ್ಬನ ನೋಡಬೇಕು ಅಂತ ತುಂಬಾ ಎಕ್ಸೈಟ್ ಆಗಿದ್ರು.
ಅಮ್ಮನ ತೋಟ. ಎಂಟ್ರಿ.
ಸೊ ನನಗಂತೂ ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ, ಏನು ಅಂತ ಅದು ಹೇಳ್ಕೊಳ್ಳೋಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ ವೆದರ್ ಆಗಲಿ, ಆ ನೇಚರ್ ಆಗಲಿ, ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಕೊಡೋವಂಥ ಪ್ಲೇಸ್ ಅಂದರೆ ಇದು ನನಗೆ ಇದೆ ಅನಿಸುತ್ತೆ.
ನೀರು ಕಮ್ಮಿ ಅಲ್ವೇನಪ್ಪ? ಕರೆಂಟ್ ಇಲ್ಲ ಅಂತ ಹೇಳ್ತಿದ್ರು ಎರಡು ದಿನದಿಂದ.
ಸೊ ತುಂಬಾ ಎಷ್ಟೇ ಏನೇ ಬೇಜಾರಿದ್ರೂ ನಾನು ಇಲ್ಲಿಗೆ ಬಂದರೆ ಮರ್ತೋಗ್ಬಿಡ್ತೀನಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇಲ್ಲಿ ನೇಚರ್ ಆಗಲಿ. ಹಾಗೆ ನಮ್ಮ ಮೆಮೊರೀಸ್ ಅಷ್ಟು ಈ ಹೊಲದಲ್ಲಿ ಏನು ಅಷ್ಟಿಲ್ಲ.
ನೀರು ಹಾಯಿಸ್ತಾರೆ, ಕರೆಂಟ್ ಬಂದೈತೆ ಅನ್ಸುತ್ತೆ.
ಸೊ ಯಾಕಂದರೆ ನಾವು ಚಿಕ್ಕವರಿದ್ದಾಗ ಈ ಹೊಲದಲ್ಲಿ ಏನೂ ಮಾಡ್ತಾ ಇರಲಿಲ್ಲ. ಸೊ ಈ ಕೋವಿಡ್ ಸ್ಟಾರ್ಟ್ ಆದಮೇಲೆ ನಾವು ಈ ರೀತಿಯಾಗಿ ಎಲ್ಲ ಮಾಡ್ಕೊಂಡಿದ್ದು. ಸೊ ಹೊಲದಲ್ಲಿ ಏನು ಮೆಮೊರೀಸ್ ಇಲ್ಲ, ಊರಲ್ಲಂತೂ ತುಂಬಾ ಮೆಮೊರೀಸ್ ಇದೆ ನನಗೆ. ಬಟ್ ಇಲ್ಲಿ ನೇಚರ್ ನಂಗೆ ತುಂಬಾ ಇಷ್ಟ, ಹಾಗಾಗಿ ತುಂಬಾ ಎಕ್ಸೈಟಾಗಿ ಬರ್ತೀನಿ ಇಲ್ಲಿಗೆ ಬರಬೇಕಾದ್ರೆ. ಪ್ರತಿ ಸರಿ ನಾನು ಬಂದಾಗಲೂ ಏನಾದರೂ ಒಂದು ಡಿಫ್ರೆಂಟಾಗಿರುವಂಥ ಬೆಳೆ ಇದ್ದೇ ಇರುತ್ತೆ ಇಲ್ಲಿ. ಹೂವಿಂದಾಗಲಿ ಏನಾದರೂ ಒಂದು ಡಿಫ್ರೆಂಟಾಗಿರೋ ಹೂವು ಬೆಳೆಯೋದಾಗಲಿ ಅಥವಾ ಏನಾದರೂ ಒಂದು ಡಿಫ್ರೆಂಟಾಗಿ ಬೆಳೆನ ಬೆಳೀತಾ ಇರ್ತಾರೆ.
ಹಾಯ್ ಹಾಯ್.
ಸೊ ಅದನ್ನು ನೋಡೋಕ್ಕೇ ಎಕ್ಸೈಟ್ ಆಗಿರ್ತೀನಿ ನಾನಂತೂ. ನಾವು ಬಂದ ತಕ್ಷಣ ನಮ್ಮ ರಾಜ ಅಂತೂ ನೋಡಿ ಹೇಗೆ ಕೇಳ್ತಾ ಇದ್ದಾನೆ, ಇಷ್ಟು ದಿನ ಎಲ್ಲೋಗಿದ್ದೆ, ಏನಕ್ಕೆ ಬಂದಿಲ್ಲ ಅನ್ನೋ ಥರ ಕೇಳ್ತಾ ಇದ್ದಾನೆ.
ಅಲ್ಲಿ ಐತಳ ಪ್ಯಾಟೆ ಬಂದಾಳ.
ಸೊ ಅವ್ರಿಗೂ ಅಂದರೆ ನಮ್ಮ ಮನೇಲಿರುವಂಥ ಪ್ರಾಣಿಗಳಿಗೆ ನಾವೇ ಒಂಥರ ಅಕ್ಕ ತಮ್ಮ, ಅಣ್ಣ ತಮ್ಮ, ಅಪ್ಪ ಅಮ್ಮ ಅನ್ನೋ ಥರ. ನಮಗೂ ಅಷ್ಟೇ ಅವರೇ ಎಲ್ಲ ಅನ್ನೋ ಥರ ಬದುಕ್ತಾ ಇದ್ದೀವಿ.
ಬತ್ತು ಬತ್ತು ಬತ್ತು.
ನಮಗೇನೋ ಒಂಥರ ಖುಷಿ, ಮನೆಯಲ್ಲಿ ಮಕ್ಕಳಿರೋ ಥರ ಅನ್ನಿಸ್ತಾ ಇದೆ.
ಓಯ್ ರಾಜ ಬಂಗಡ, ರಾಜ ಬಂಗಡ ನೀನು, ರಾಜ ಬಂಗಡ ಯಾರ ನೀನು? ಹ್ಞೂ, ಅಲ್ಲಿ ಅಲ್ಲಿ. ಹ್ಞೂ ಹ್ಞೂ. ಬಾಲ ನೋಡು.
ಸಣ್ಣ ಮರೆಗೆ ಎಷ್ಟೆಷ್ಟಿತ್ತು ಗೊತ್ತೇ ಅವೆರಡು ನೋಡಿದ್ದೆ, ಎತ್ಕಡಿನ ವಿಡಿಯೋ ಇತ್ತು.
ಹ್ಞೂ ತಾಳ ಆಟ ಆಡೋದು ನೋಡೋನು. ಯಾಕೆ
ಎಸಿ ಹಂಗೆ ಕ್ಯಾಚ್ ಹಿಡ್ಕೊಂತಾರೆ ಎಸಿ.
ಜೂಟು ನಾಚಿಕೆ ಆಗ್ತೈತೆ ಅವ್ರಿಗೆ.
ನೋಡ್ದಾ?
ಮಾಡಿದ್ದೀನಿ,
ತಿಂಬಲ್ಲ ತಗೊಳ್ಳೋ.
ಮಾತಾಡ್ಸಪ್ಪ ಅದನ್ನು. ಏ ಶಿಬಿಲಿ,
ನೀನ್ ನೀನ್ ಬರೋದ್ರೊಳಗೆ ಅವ್ನು ಖಾಲಿ ಮಾಡ್ತಾನ.
ಯಾ ಅಪ್ಪು, ಇದು ನೋಡಿ ಹಿಂದೆ.
ಬರ್, ಹತ್ತು ಹತ್ತು ಮೇಲೆ, ಹತ್ತು ಮೇಲೆ.
ಹಂಗೆ ಹಾಕ್ಬಿಟ್ಟು
ಹಾಗೆ ನಾವು ಹೋಗೋಷ್ಟ್ರಲ್ಲಿ ಸಂಜೆ ಆಗಿದ್ರಿಂದ ಸನ್ಸೆಟ್ ನೋಡೋ ಅವಕಾಶ ಕೂಡ ಸಿಕ್ತು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ನೋಡಿ, ಆ ಗಿಡಗಳ ಮಧ್ಯೆ ಸೂರ್ಯ ಮುಳುಗ್ತಾ ಇರೋದು ನೋಡೋದಕ್ಕೆ ಒಂಥರ ಖುಷಿ ಕೊಡುತ್ತೆ.
ಸನ್ಸೆಟ್
ಸೊ ತುಂಬಾ ಚೆನ್ನಾಗಿತ್ತು. ನನಗಂತೂ ಊರಿಗೆ ಹೋದರೆ ಸನ್ರೈಸ್ ನೋಡೋದು, ಸನ್ಸೆಟ್ ನೋಡೋದೇ ಒಂದು ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಅದು. ಆ ನೇಚರ್ ಮಧ್ಯೆ ಸೂರ್ಯ ಮುಳುಗೋದು, ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಕೋಳಿ ಮರಿಗಳೆಲ್ಲ ಏನಿದೆ ನೋಡಿ, ಅದು ಸಂಜೆ ಒಂದು ಆರು ಗಂಟೆ ಆದ ತಕ್ಷಣ ಅದೇ ಹೋಗಿ ಅದ್ರ ಜಾಗದಲ್ಲಿ ಸೇರ್ಕೊಂಡು ಬಿಡುತ್ತೆ.
ಎಷ್ಟು ಚೆನ್ನಾಯ್ತಲ್ಲ ಶೆಟ್.
ಯಾರೂ ಹೇಳಲ್ಲ ಟೈಮ್ ಆಯಿತು ಅಂತ.
ಅದೇ ಆ ಜಾಗಗಳಿಗೆ ಹೋಗ್ಬಿಡುತ್ತೆ. ಈ ಅಪ್ಪ ಮನೆಗೆ ಅಮ್ಮ ಮನೆಗೆ ಬಂದುಬಿಟ್ರಂತೂ ನನಗೆ ಇದೇ ಒಂದು ಖುಷಿ. ಪ್ರಾಣಿ ಪಕ್ಷಿಗಳ ಜೊತೆ ನೋಡೋದು, ಆಟಾಡೋದು, ಇದೇ ಒಂಥರ ಎಕ್ಸೈಟ್ಮೆಂಟ್ ಆಗಿರುತ್ತೆ. ಅವು ಒಂಥರ ಸ್ಪಂದಿಸುತ್ತೆ ನಮಗೆ, ತುಂಬಾ ಚೆನ್ನಾಗಿ ಸ್ಪಂದಿಸುತ್ತೆ. ನಾವೇನಾದ್ರು ಮಾತಾಡಿದ್ರೆ ಅದಕ್ಕೆ ರಿಯಾಕ್ಟ್ ಮಾಡೋದಾಗಲಿ, ಈ ಥರ ಯಾವುದೇ ಪ್ರಾಣಿ ಆಗಲಿ ಯಾವುದೇ ಪಕ್ಷಿ ಆಗಲಿ ಅಲ್ಲಿರೋವಂಥದ್ದು ತುಂಬಾ ಚೆನ್ನಾಗಿ ಸ್ಪಂದಿಸುತ್ತೆ. ಸೊ ಹಾಗಾಗಿ ತುಂಬಾ ಇಷ್ಟ ಆಗುತ್ತೆ. ನಾವು ಮೊದಲೇ ಕೇಳಬೇಕಾ ಪ್ರಾಣಿ ಪಕ್ಷಿಗಳನ್ನ ತುಂಬಾ ಇಷ್ಟಪಡ್ತೀವಿ. ಅದರಲ್ಲಿ ಅವು ನಮ್ಮನ್ನು ಇಷ್ಟಪಡುತ್ತೆ ಅಂತ ಗೊತ್ತಾದರೆ ಇನ್ನೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು ನಾವಂತೂ. ತುಂಬಾ ನೈಟು ಹೋಗಿ ಅಮ್ಮ ಮಾಡಿದಂಥ ಊಟ ಮಾಡಿಕೊಂಡು ಹೂನ ಕಟ್ಟಿ ಮಲ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಸುಬ್ಬಿ ನೋಡಿ ದಾರದಲ್ಲೇ ಹೇಗೆ ಆಟಾಡ್ತಾ ಇದ್ದಾಳೆ ಅಂತ. ಅವಳಿಗೆ ಒಂದು ಕಲ್ಲೇ ಸಿಕ್ಕಿದ್ರು ಅದನ್ನೇ ಟಾಯ್ ಥರ ಮಾಡ್ಕೊಂಡು ಆಟಾಡ್ತಾ ಇರ್ತಾಳೆ. ನಂಗೆ ಅದನ್ನ ನೋಡೋದೇ ಒಂಥರ ಖುಷಿ. ಯಪ್ಪ ಎಷ್ಟು ಬುದ್ಧಿ ಇದೆಯಪ್ಪ ಆ ಪ್ರಾಣಿಗಳಿಗೆ ಅನ್ನೋ ಒಂಥರ ಅನಿಸ್ಬಿಡುತ್ತೆ. ಏನೇ ಸಿಗಲಿ ಅದನ್ನೇ ತಗೊಂಡು ಒಂಥರ ಆಟ ಆಡ್ತಾ ಇರುತ್ತೆ.
ನೀನು ರಾಜ, ರಾಜ ನೀನಪ್ಪ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸನ್ರೈಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನನಗಂತೂ ತುಂಬಾ ಖುಷಿ ಈ ಥರ ನೋಡೋದಕ್ಕೆ ಅಂತಲೇ. ಸೊ ಬೇಗನೆ ಎದ್ದು ಇವತ್ತು ನಮ್ಮ ಊರಿನ ದೇವರ ಪ್ರತಿಷ್ಠಾಪನೆ ಎದ್ದಿದ್ರಿಂದ ರೆಡಿ ಆಗ್ತಾ ಇದ್ವಿ. ಸೊ ಮೊದಲನೇದಾಗಿ ಈ ರೀತಿಯಾಗಿತ್ತು ಆ ಗುಡಿ. ಅಲ್ಲಿ ಯಾವುದೇ ರೀತಿಯ ವಿಗ್ರಹ ಏನೂ ಇರಲಿಲ್ಲ, maramma ಟೆಂಪಲ್ ಇದು. ಸೊ ಅಲ್ಲಿ ಒಂದು ಕಲ್ಲನ್ನು ಇಟ್ಟು ಪೂಜೆನ ಮಾಡ್ತಾ ಇದ್ವಿ. ಅದನ್ನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಗರ್ಭಗುಡಿನ ಸ್ಥಾಪನೆ ಮಾಡಿದ್ದಾರೆ. ಸೊ ತುಂಬಾ ಪುಟ್ಟದಾಗಿ ಮಾಡಿದ್ರು ಕೂಡ ತುಂಬಾ ನೀಟಾಗಿ ಮಾಡಿದರು. ಶಾಸ್ತ್ರೋಕ್ತವಾಗಿ ಮಾಡ್ತಾರೆ ಅಂತಾರಲ್ಲ ಆ ರೀತಿಯಾಗಿ ನೋಡಿ ಪ್ರತಿಯೊಂದನ್ನು ನೀಟಾಗಿ ಆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಏನೆಲ್ಲ ವಿಶೇಷತೆಗಳನ್ನ ಕೂಡಿರುತ್ತೆ ಆ ರೀತಿಯಾಗಿಯೇ ಪ್ರತಿಯೊಂದನ್ನು ಮಾಡಿದ್ದಾರೆ. ದೇವಸ್ಥಾನನ ಕಟ್ಟಬೇಕಾದ್ರೆ ಮೊದಲನೇ ಕಲ್ಲನ್ನು ಪೂಜೆ ಮಾಡಿ ಇಡೋದು ಎಲ್ಲ ದೇವಸ್ಥಾನ ಕಟ್ಟುವಂಥದ್ದಾಗಲಿ ಹಾಗೆ ದೇವರನ್ನ ಜೀರ್ಣೋದ್ಧಾರ ಮಾಡೋ ಟೈಮಲ್ಲಾಗಲಿ ಇದೊಂದು ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಇಲ್ಲೂ ಹಾಗೇ ಈ ರೀತಿಯಾಗಿ ಕಲ್ಲಿಗೆ ಪೂಜೆ ಮಾಡಿದ್ದಾರೆ, ಅದೇ ದೇವರು ಅನ್ನೋ ಥರ. ಸೊ ದೇವರನ್ನ ಈ ರೀತಿಯಾಗಿ ದೇವಸ್ಥಾನದಲ್ಲಿ ಕಟ್ಟಿ ವಿಗ್ರಹನ ಕೆತ್ತಿ ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದನ್ನು ಅದು ಎಲ್ಲ ದೇವ್ರ ಕಾರ್ಯ ಆದಮೇಲೆ ಈ ರೀತಿಯಾಗಿ ಆರತಿನ ಮಾಡಿ, ಅಂದರೆ ತಂಬಿಟ್ಟು ಆರತಿ ಅಂತ ಏನು ಹೇಳ್ತೀವಿ ಅದನ್ನು ಮನೆ ಮನೆಯಲ್ಲೂ ಹೋಗಿ ಹಗಸರು ಬರ್ತಾರಲ್ಲ, ಊರಿನಲ್ಲಿ ಇರುವಂಥ ಹಗಸರು ಬಂದು ಮನೆ ಮನೆಯಿಂದ ಆರತಿನ ಹೊರಡಿಸ್ಕೊಂಡು ಬಂದು ಕೂತ್ಕೊಳ್ತಾರೆ. ಇದು ಗ್ರಾಮ ದೇವತೆ ಆಗಿರೋದ್ರಿಂದ ಎರಡು ಮೂರು ಊರುಗಳೇನು ಸೇರಲ್ಲ, ನಮ್ಮ ಗ್ರಾಮದ ಊರು ಊರಿನ ಜನಗಳೇನಿದ್ದಾರೆ ಅಷ್ಟು ಜನದ ಆರತಿ ಮಾತ್ರ ಇಲ್ಲಿ ಬರುವಂಥದ್ದು. ಸೊ ನಮ್ಮ ಗ್ರಾಮದಲ್ಲಿರುವಂಥ ಜನಗಳ ಆರತಿ ಮಾತ್ರ ಇಲ್ಲಿ ಇರುವಂಥದ್ದು. ಸೊ ಮೊದಲನೇದಾಗಿ ಎಲ್ಲನೂ ಹೊರಡಿಸಿ ಬಂದು ಈ ದೇವಸ್ಥಾನ ಆಂಜನೇಯನ ದೇವಸ್ಥಾನ ಹತ್ರ ಕೂರಿಸಿರ್ತಾರೆ. ಸೊ ಮೊದಲನೇದಾಗಿ ನಾವು ಕಳಸ ಬರಬೇಕಾಗತ್ತೆ. ಸೊ ದೇವಸ್ಥಾನದ ಕಳಸನ ತಗೊಂಡು ಬಂದಿದ್ದ ನಂತರನೇ ನಮ್ಮ ಆರತಿಗಳನ್ನೆಲ್ಲ ದೇವಸ್ಥಾನದ ಹತ್ರ ತೊಗೊಂಡೋಗೋದು. ಸೊ ಹಾಗಾಗಿ ದೇವಸ್ಥಾನದ ಕಳಸ ಬರೋವರೆಗೂ ನಮ್ಮನ್ನು ಇಲ್ಲಿ ಕೂರಿಸಿರ್ತಾರೆ ದೇವಸ್ಥಾನದಲ್ಲಿ. ಸೊ ಆ ಟೈಮಲ್ಲಿ ಯಾವ ರೀತಿಯಾಗಿ ಹೆಣ್ಮಕ್ಳೆಲ್ಲ ಹೇಗೆ ರೆಡಿಯಾಗಿ ಬಂದಿದ್ದಾರೆ ನೋಡಿ. ಇಂಥ ಟೈಮಲ್ಲಂತೂ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಹೆಣ್ಮಕ್ಳನ್ನ.
Thank you.
ಸೊ ಮೊದಲದಾಗಿ ನೋಡಿ, ಈ ರೀತಿಯಾಗಿ ದೇವಸ್ಥಾನದ ಕಳಸನ ಅವ್ರಿಗೆ ಒಪ್ಸಿರೋ ಅಂಥವ್ರು ತೊಗೊಂಡು ಬರ್ತಾರೆ. ಸೊ ಅದಕ್ಕೆ ತುಂಬಾ ಪದ್ಧತಿ ಇರುತ್ತೆ. ಈ ಕಳಸ ಮುಟ್ಟೋದಾಗಲಿ, ಕಳಸ ಮಾಡೋದಾಗಲಿ, ಈ ಥರ non forty five days forty seven days non veg ತಿನ್ನದೇ ಇರೋದು, ಈ ಥರ ಎಲ್ಲ ಪದ್ಧತಿಗಳಿರುತ್ತೆ. ಸೊ ಅದನ್ನು ಪಾಲನೆ ಮಾಡುವಂಥವ್ರು ಸೊ ಕಳಸನ ತಗೊಂಡು ಬರ್ತಾ ಇರ್ತಾರೆ. ಕಳಸನ ಮುಂದೆ ಕಳಿಸಿದ ನಂತರನೇ ನಾವು ಅಂದರೆ ಮನೆ ಮನೆ ಆರತಿ ಏನಿರುತ್ತೆ, ತಂಬಿಟ್ಟು ಆರತಿನ ಈ ದೇವರಿಗೆ ಮಾಡುವಂಥದ್ದು. ಸೊ ತಂಬಿಟ್ಟು ಆರತಿನ ಹೆಣ್ಮಕ್ಳು ಈ ರೀತಿಯಾಗಿ ಹೊತ್ಕೊಂಡು ಹೋಗ್ತಾರೆ. ಸೊ ತಂಬಿಟ್ಟು ಆರತಿ ಹೊತ್ಕೊಂಡಿರೋವಂಥ ಹೆಣ್ಮಕ್ಳು ದೇವರಿಗೆ ಸಮ ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಬ ಜನ ಈ ಆರತಿ ಏನಿದೆ ಅದು ದೇವರಿಗೆ ಸಮ, ದೇವ್ರ ಥರ ಅನ್ನೋ ಥರ ಹೇಳುವಂಥದ್ದು. ಸೊ ಹಾಗಾಗಿ ಯಾವುದೇ ರೀತಿಯ ಕಾಲಿಗೆ ಚಪ್ಪಲಿನ ಹಾಕೊಳ್ದೆ ಈ ರೀತಿಯಾಗಿ ಬರೀ ಕಾಲಲ್ಲಿ ದೇವಸ್ಥಾನಕ್ಕೆ ಹೋಗುವಂಥದ್ದು. ಸಾಮಾನ್ಯವಾಗಿ ಇದು ಎಲ್ಲ ಊರಲ್ಲೂ ಇದೇ ಪದ್ಧತಿ ಇರುತ್ತೆ. ಆರತಿ ಮಾಡೋದಾಗಲಿ ಅಥವಾ ಆರತಿನ ಬರೀ ಕಾಲಲ್ಲಿ ತೊಗೊಂಡೋಗೋದಾಗಲಿ, ಈ ರೀತಿಯಾಗಿ ಎಲ್ಲ ಸಾಮಾನ್ಯವಾಗಿ ಎಲ್ಲ ಊರಲ್ಲೂ ಸೇಮ್ ಇದೇ ಇರುತ್ತೆ ಅಂತ ಅನ್ಕೋತೀನಿ. ಸೊ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಮೊದಲನೇದಾಗಿ ಇದು ದೇವಿಯ ವಿಗ್ರಹನ ಈ ಬಟ್ಟೆಯಿಂದ ಕವರ್ ಮಾಡಿರ್ತಾರೆ. ಅದ್ರ ಆ ದೇವಿ ದೃಷ್ಟಿ ಸಡನ್ನಾಗಿ ಯಾರ ಮೇಲೂ ಬೀಳಬಾರ್ದು ಅನ್ನೋದ್ರ ರೀಸನ್ಗೋಸ್ಕರ ಬಟ್ಟೆಯಿಂದ ಕಟ್ಟಿರ್ತಾರೆ. ಸೊ ತುಂಬಾ ಶಕ್ತಿಯನ್ನು ತುಂಬಿರುತ್ತೆ. ಯಾಕಂದರೆ ಹಿಂದಿನ ದಿನ ರಾತ್ರಿ ಅಲ್ಲಿ ಹೋಮ ಹವನಗಳನ್ನ ಮಾಡಿ ದೇವಿಯನ್ನು ಶಕ್ತಿಯಿಂದ ಆಹ್ವಾನಿಸಿರ್ತಾರೆ. ಸೊ ಆ ಶಕ್ತಿ ಪೂರ್ಣವಾಗಿ ದೇವಿಯ ವಿಗ್ರಹವನ್ನು ಸೇರಿರುತ್ತೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ರೀತಿ ಮಾಡಬೇಕಾದ್ರೆ ಬಟ್ಟೆನ ತೆಗೆದ್ರೆ ಸಡನ್ನಾಗಿ ತಾಯಿಯ ದೃಷ್ಟಿನ ಈ ಮನುಷ್ಯರಿಗೆ ಬಿದ್ದರೆ ಮನುಷ್ಯರು ತಡ್ಕೊಳ್ಳೋದಿಲ್ಲ, ಅಷ್ಟು ಶಕ್ತಿಶಾಲಿಯಾಗಿರೋಂಥ ದೇವರಲ್ವ. ಹಾಗಾಗಿ ಸೊ ಮೊದಲನೇದಾಗಿ ಈ ರೀತಿಯಾಗಿ ಬಾಳೆ ದಿಂಡನ್ನು ಕಟ್ಟಿ ಅದಕ್ಕೆ ಬಲಿ ಕೊಡೋ ಅಂಥದ್ದು maramma ದೇವಿ ಆಗಿರೋದ್ರಿಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಮೊದಲನೇದಾಗಿ ನಾನ್ ವೆಜ್ ಏನಕ್ಕಪ್ಪ ಕೊಡ್ತಾ ಇಲ್ಲ ಅಂದರೆ, ಇದು ಫಸ್ಟ್ ಡೇ ಆಗಿರೋದ್ರಿಂದ ಹೋಮ ಹವನಗಳನ್ನ ಮಾಡಿರೋದ್ರಿಂದ ಫಾರ್ಟಿ ಸೆವೆನ್ ಡೇಸ್ ಇಲ್ಲಿ ನಾನ್ ವೆಜ್ ಏನೂ ಮಾಡೋ ಹಾಗಿರೋಲ್ಲ. ಹಾಗಾಗಿ ಬಾಳೆ ದಿಂಡನ್ನು ಈ ರೀತಿಯಾಗಿ ಅದಕ್ಕೆ ಅರ್ಪಿಸ್ತಾ ಇರ್ತಾರೆ. ಬಾಳೆ ದಿಂಡು ಕೆಲವೊಂದು ಸಲ ಕೆಲವೊಂದು ದೇವರುಗಳಿಗೆ ಅಥವಾ ಈಗ ನಿಷಿದ್ಧ ಆಗಿರೋದ್ರಿಂದ ಕುರಿ ಕಡ್ ಕೋಳಿ ಕಡಿಯೋದು ನಿ ಕೆಲವೊಂದು ಕಡೆ ನಿಷಿದ್ಧ ಆಗಿರೋದ್ರಿಂದ ಈ ಬಾಳೆ ದಿಂಡನ್ನು ಕುರಿ ಕೋಳಿ ಥರ ಕಡಿದು ಮಾಡುವಂಥ ಪದ್ಧತಿನೂ ಇದೆ. ಹಾಗೆ ಒಂದು ಕುರಿ ಮರಿ ಏನಿದೆ ಅದನ್ನು ದೃಷ್ಟಿಗೆ ಅಂತ ಹೇಳಿ ಕೊಟ್ಟಿರ್ತಾರೆ. ಇದನ್ನು ಯಾವುದೇ ರೀತಿಯಾಗಿ ನೆಕ್ಸ್ಟ್ ಫಾರ್ಟಿ ಸೆವೆನ್ ಡೇಸ್ಗೆ ಕಡಿಯೋದು ಈ ಥರ ಎಲ್ಲ ಏನೂ ಮಾಡಲ್ಲ. ಇಲ್ಲಿ ಪೂಜಿಸಿರ್ತಾರಲ್ವ, ಅಂದರೆ ಸ್ವಾಮೀಜಿಗಳ ಥರ ಬಂದು ಇಲ್ಲಿ ಪೂಜೆ ಮಾಡಿರ್ತಾರಲ್ವ, ಅಂಥವರು ಈ ಇದನ್ನು ಕುರಿನ ತೊಗೊಂಡೋಗ್ತಾರೆ. ಸೊ ಆ ದೃಷ್ಟಿ ಪೂರ್ಣವಾಗಿ ಮೊದಲನೇದಾಗಿ ದೇವರ ವಿಗ್ರಹ ಬಟ್ಟೆ ತೆಗ್ದಿದ ನಂತರ ಆ ದೃಷ್ಟಿ ಪೂರ್ಣವಾಗಿ ಆ ಕುರಿ ಮೇಲೆ ಬಿದ್ದಿರತ್ತೆ. ಸೊ ಅದನ್ನು ಆ ಪೂಜಾರಿಗಳು ತಗೊಂಡೋಗ್ತಾರೆ. ಈ ಕನ್ನಡಿ ಏನು ತಂದಿಟ್ರು ನೋಡಿ. ಸೊ ಇದು ದೇವರ ವಿಗ್ರಹದ ತೆಗೆದ ತಕ್ಷಣ ಅದು ದೃಷ್ಟಿಗೆ, ದೇವರ ದೃಷ್ಟಿ ಬಿದ್ದ ತಕ್ಷಣ ಆ ಕನ್ನಡಿ ಹೊಡೆಯುತ್ತೆ. ಸೊ ಹಾಗೆ ಅಲ್ಲಿನ ಹುಲ್ಲಿನ ಬಣವೆ ಏನಿದೆ ನೋಡಿ, ಅದನ್ನು ನೆಲ್ಲುಲ್ಲು ಅಂತ ಕರಿತೀವಿ, ಅಂದರೆ ದರ್ಬೆ ಅಂತಾರಲ್ವ, ಆ ರೀತಿಯಾಗಿ ಅಲ್ಲಿ ಯಾವುದೇ ರೀತಿಯಾಗಿ ಒಂದು ಬೆಂಕಿ ಕಡ್ಡಿ ತಿರ್ಲಾರ್ದೆ ಅಥವಾ ಧೂಪ ಮ ಕರ್ಪೂರ ಏನು ಹಚ್ಚದೇನೆ ಆ ದೇವಿಯ ವಿಗ್ರಹದ ಬಟ್ಟೆನ ತೆಗ್ದಿದ ತಕ್ಷಣ, ಅಂದರೆ ದೇವಿಯ ಕಣ್ಣು ಬಿದ್ದಿದ ತಕ್ಷಣ ಈ ಕನ್ನಡಿ ಹೊಡೆದು ಅಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ. ಆ ಹುಲ್ಲೇನಿದೆ ಅಲ್ಲಿ ಸಾಮಾನ್ಯವಾಗಿ ಎಲ್ಲ ಕಡೆ ಎಲ್ಲ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದಾಗ ಈ ರೀತಿಯಾಗಿ ಏನಾದರೂ ಮಾಡೇ ಮಾಡ್ತಾರೆ. ಈ ಕನ್ನಡಿ ಕನ್ನಡಿನ ಇಟ್ಟು ಕನ್ನಡಿಯಿಂದ ದೇವ್ರನ್ನ ನೋಡುವಂಥ ಪದ್ಧತಿ ಎಲ್ಲ ಕಡೆನೂ ಇದೆ ಅಂತಲೇ ಹೇಳ್ಬೋದು. ಈ ಬಾಳೆ ದಿಂಡನ್ನು ಕತ್ತರಿಸೋದಾಗಲಿ ಇದೆಲ್ಲ ಇದೆ. ಬಟ್ ಇಲ್ಲಿ ಏನಂದರೆ ನೆಲ್ಲುಲ್ ಏನಿರುತ್ತೆ ಇದು ಕೆಲವೊಂದು ಕಡೆ ಮಾತ್ರ ಇದನ್ನು ಆಚರಿಸ್ತಾರೆ. ಕೆಲವೊಂದು ಕಡೆ ಕೆಲವೊಂದು ಊರಲ್ಲಿ ಅದು ಸತ್ಯವಾಗಿ ನಡೀತಾ ಇರುತ್ತಲ್ವ, ಅಲ್ಲಿ ಕಡೆ ಮಾತ್ರ ನಡೆಸ್ತಾ ಇರ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಕರ್ಪೂರ ಆಗಲಿ, ಧೂಪ ಆಗಲಿ ಅಥವಾ ಒಂದು ಬೆಂಕಿ ಕಡ್ಡಿ ಆಗಲಿ ಯಾವುದೇ ರೀತಿಯಾಗಿ ಹಚ್ಚದೆ ಈ ತಾಯಿಯ ಪೂಜಿಸಿದ ನಂತರ ತಕ್ಷಣವಾಗಿ ಆ ನೆಲಲ್ಲಿ ಏನಿರುತ್ತೆ ಅದು ಹತ್ಕೊಂಡು ಹುರಿಯುತ್ತೆ. ಇದು ಇವತ್ತಿನ ದೃಷ್ಟಿ, ತಾಯಿಯ ವಿಗ್ರಹದ ದೃಷ್ಟಿಯ ಇದ್ರ ಮೇಲೆ ಬಿದ್ದು ಸುಟ್ಟೋಗುತ್ತೆ ಅನ್ನೋ ರೀತಿಯಾಗಿ. ಸೊ ಡೈರೆಕ್ಟಾಗಿ ಮನುಷ್ಯರ ಮೇಲೆ ಬಿದ್ದರೆ ಅದು ಮನುಷ್ಯರನ್ನೇ ಆ ರೀತಿಯಾಗಿ ಸುಡುತ್ತೆ ಅನ್ನೋ ನಂಬಿಕೆ ನಮ್ಮ ಹಿರಿಯರದು. ಸೊ ಹಾಗಾಗಿ ಈಗ ಹೀಗೆಲ್ಲನ ನಡೆಸ್ತಾರೆ. ಹಾಗೆ ಈ ರೀತಿಯಾಗಿ ಜೀರ್ಣೋದ್ಧಾರ ಮಾಡಿದಾಗ ಅಥವಾ ದೇವಿಗಳ ವಿಗ್ರಹನ ಮೊದಲನೇದಾಗಿ ಕೆತ್ತಿದಾಗ ಇಲ್ಲಿಗೆ ಯಾವುದೇ ರೀತಿಯ ಎಳೆ ಮಕ್ಕಳಾಗಲಿ ಅಥವಾ ಬಾಣಂತಿಯರಾಗಲಿ ಅಥವಾ ಪ್ರೆಗ್ನೆನ್ಸಿ ಗರ್ಭಿಣಿ ಹೆಂಗಸರನ್ನು ಇಲ್ಲಿ ಬರಲಿಕ್ಕೆ ಬಿಡೋದಿಲ್ಲ. ಯಾಕಂದರೆ ಅಷ್ಟು ಶಕ್ತಿಯಾಗಿರುವಂಥ ದೇವರಿಗೆ ಸೊ ಅದು ಸಲ್ಲೋದಿಲ್ಲ ಅಂತ ಹೇಳಿ ಅದರಿಂದ ಅವರಿಗೆ ಎಫೆಕ್ಟ್ ಆಗ್ಬೋದು ಅನ್ನೋ ರೀಸನ್ಗೆ ಸೊ ಅವ್ರನ್ನ ಅಲೋ ಮಾಡೋದಿಲ್ಲ. ಹಾಗೆ ನಮಗಂತೂ ತುಂಬಾ ಎಕ್ಸೈಟಾಗಿ ನೋಡ್ತಾ ಇದ್ವಿ. ಯಾಕಂದರೆ ಇದೆಲ್ಲ ನಮಗೆ ತುಂಬಾ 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 ಹೊಸ ವಿಷಯ ಅಂತಲೇ ಹೇಳ್ಬೋದು. ನಾನು ಕೆಲವೊಂದು ಕಡೆ ನೋಡಿದ್ದೀನಿ ಈ ರೀತಿಯಾಗಿ. ಸೊ ನೋಡಿ, ಈ ರೀತಿಯಾಗಿ ಪೂಜೆ ಮಾಡಿದ ತಕ್ಷಣವೇ ನೆಲ್ಲೇನಿದೆ ಅದರಲ್ಲಿ ತಾಯಿಯ ಕಣ್ಣು ಅದ್ರ ಮೇಲೆ ಬಿದ್ದಿದ ತಕ್ಷಣವೇ ಈ ರೀತಿಯಾಗಿ ಹತ್ಕೊಂಡ್ಬಿಡುತ್ತೆ. ಸೊ ಅಲ್ಲಿ ಯಾವುದೇ ರೀತಿಯ ಕಡ್ಡಿ ಕರ್ಪೂರ ಏನೂ ಹಚ್ಚೋದಿಲ್ಲ. ಸೊ ಹಾಗೆಯೇ ಡೈರೆಕ್ಟಾಗಿ ಈ ರೀತಿಯಾಗಿ ಬೆಂಕಿ ಹತ್ಕೊಳ್ಳುತ್ತೆ. ಸೊ ಅಲ್ಲಿಗೆ ತಾಯಿಯ ದೃಷ್ಟಿ ಹೋಗುತ್ತೆ ಅಂತ ಹೇಳಿ. ಸೊ ಅಲ್ಲಿಗೆ ಆಲ್ರೆಡಿ ಕನ್ನಡಿ ಏನಿದೆ ಅದು ಒಡೆದೋಗಿತ್ತು, ಆ ತಾಯಿಯ ದೃಷ್ಟಿ ಬಿದ್ದು ಕನ್ನಡಿ ಒಡೆದೋಗಿತ್ತು. ಹಾಗೆ ಒಂದು ಬೂದುಗುಂಬಳಕಾಯಿ ಏನಿದೆ ಅದನ್ನು ತಗೊಂಡು ಬಂದು ದೇವಿ ಹತ್ರ ಇಟ್ಟಿರ್ತಾರೆ. ಆ ದೃಷ್ಟಿ ಏನಿರುತ್ತೆ ಅದೆಲ್ಲ ಬೂದ್ಗುಂಬಳಕಾಯಿ ಮೂಲಕನೇ ತಾಯಿಗೆ ಆಗಿರುವಂಥ ದೃಷ್ಟಿ ಅಥವಾ ತಾಯಿಯಲ್ಲಿರುವಂಥ ದೃಷ್ಟಿ ಅಥವಾ ಜನರ ಮೇಲೆ ದೇವಸ್ಥಾನದ ಮೇಲೆ ಯಾವುದೇ ದೃಷ್ಟಿ ಆಗಬಾರ್ದು ಅಂತ ಕುಂಬಳಕಾಯಿನ ಹೊಡಿತಾರೆ. ಸೊ ಇದು ಹೋಮಗಳನ್ನ ಮಾಡಿರೋದ್ರಿಂದ ಸೊ ನೈಟ್ ಬರದೇ ಇರೋ ಹಾಗದೆ ಇರೋರು ಹೋಮ ಹೋಮ ಮಾಡಬೇಕಾದ್ರೆ ನೈಟ್ ಯಾರ್ಯಾರು ಅಟೆಂಡ್ ಆಗಿರಲ್ಲ, ಸೊ ಅವ್ರಿಗೂ ಸಲ್ಲಿ ಅನ್ನೋ ರೀಸನ್ಗೋಸ್ಕರ ಈ ರೀತಿಯಾಗಿ ಏನು ಹೋಮ ಒಳಗಡೆ ಹಾಕ್ತಾರೆ ನೋಡಿ, ಆ ಥರದ್ದು ದೇವ್ರ ಮುಂದೆ ಇಟ್ಟಿರೋವಂಥದ್ದನ್ನು ಎಲ್ಲರೂ ಕೈ ಮುನ್ ಕೈ ಮುಟ್ಟಿ ಮುಗಿಸ್ತಾರೆ ಮುಟ್ಟಿಸ್ತಾರೆ. ಸೊ ಎಲ್ಲರಿಗೂ ಆ ಶಕ್ತಿ ತಾಯಿ ಆಶೀರ್ವದಿಸಲಿ ಅಂತ ಹೇಳಿ ಎಲ್ಲ ಕೈಯಿಂದನೂ ಮುಟ್ಟಿ ಮತ್ತು ಏನಿರುತ್ತೆ ಹೋಮ ಮಾಡಿರೋವಂಥದ್ದು ಕುಂಡ ಅದರೊಳಗಡೆ ಹಾಕ್ತಾರೆ. ಸೊ ಅದಾದ ನಂತರ ನೋಡಿ ಈ ರೀತಿಯಾಗಿ ಕನ್ನಡಿನ ಇಟ್ಟು ನೋಡ್ತಾ ಇರ್ತಾರೆ. ಸೊ ಬೂದುಗುಂಬಳಕಾಯಿನ ತಂದು ಒಡೆದಿದ ತಕ್ಷಣ ಕನ್ನಡಿ ಕುಂಡ ದೇವ್ರು ಬಂತು ಅನ್ಸುತ್ತೆ. ದೇವ್ರ ಈ ರೀತಿಯಾಗಿ ಪೂಜೆ ಎಲ್ಲ ವಿಧ ವಿಧಿವಿಧಾನಗಳು ನಡೆದಿದ್ದ ನಂತರ ಈ ರೀತಿಯಾಗಿ ದೇವ್ರನ್ನ ಮೂರು ಸುತ್ತು ಸುತ್ತಿ ನಂತರ ನಾವು ಆರತಿ ಏನು ತಂದಿರ್ತೀವಿ ಅದನ್ನು ಬೆಳಗ್ಗೆ ಆ ಕಡ್ಡಿಗಳು ಆರತಿ ಮಾಡ್ಕೊ ಬಂದಿರೋವಂಥ ಹೂವನ್ನ ದೇವಸ್ಥಾನದ ಮೇಲೆ ಎಸೆಯುವಂಥ ಪದ್ಧತಿ. ಸೊ ಅದೆಲ್ಲ ಮಾಡಿದಾದಮೇಲೆ ದೇವರ ದರ್ಶನ ಮಾಡಿದ್ವಿ. ನೋಡಿ ಯಾವ ರೀತಿಯಾಗಿ ಕೆತ್ತನೆ ಆಗಿದೆ ಅಂತ ಹೇಳಿ ತುಂಬಾ ಚೆನ್ನಾಗಿತ್ತು. ಹಾಗೆ ಈ ದೇವಸ್ಥಾನ ಯಾವುದೇ ಊರಲ್ಲಿ ಈ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡಿದಾಗ ಮನೆಯ ಹೆಣ್ಮಕ್ಳನ್ನ ಈ ರೀತಿಯಾಗಿ ಕರೆಸ್ತಾರೆ ಈ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಮನೆ ಮಕ್ಕಳಿಗೆ ಬಟ್ಟೆ ತರೋದಾಗಲಿ, ಹಾಗೆ ಮನೆ ಮಕ್ಕಳು ತನ್ನ ತವ್ರ ಮನೆಯ ತಾಯಿಗೆ ಬಟ್ಟೆ ತಂದು ಕೊಡೋದು, ಹಾಗೆ ಬಳೆಗಳನ್ನ ಕೊಡಿಸೋದು ಪದ್ಧತಿ. ಸೊ ಊಟ ಎಲ್ಲ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಸೊ ಸಂಜೆ ನಾಲ್ಕು ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲೇ ಪ್ರಸಾದ ಇದ್ದಿದ್ದರಿಂದ ಅಲ್ಲೇ ಮುಗಿಸ್ಕೊಂಡು ಬಂದು ರಾಜರು ಕಾಯ್ತಾಯಿದ್ರು. ಸೊ ಬಂದಿದ ತಕ್ಷಣ ಅವ್ರಿಗೆ ಬಿಸ್ಕೆಟ್ನ ಕೊಟ್ಟು ಸೊ ಸಮಾಧಾನ ಮಾಡಿದ್ವಿ ಅವ್ರಿಗೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಕೊಟ್ಟಂಥ ದಿನ ನನಗಂತೂ. ಸೊ ಎಲ್ಲರೂ ಊರಿನ ಜನರೆಲ್ಲರೂ ಸಿಕ್ಕಿದ್ರು, ನನ್ನ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸ್ ಎಲ್ಲರೂ ಸಿಕ್ಕಿದ್ರು. ಸೊ ತುಂಬಾ ಚೆನ್ನಾಗಿತ್ತು ಇವತ್ತಿನ ಡೇ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Next ವ್ಲಾಗಲ್ಲಿ ಸಿಗ್ತೀನಿ. Take care, bye.